ಹಾಯ್ ಗಾಯ್ಸ್, ನೋಡಿ ಇವತ್ತು ಶೇಂಗಾದ ಮಿಷಿನ್ ಹಾಕ್ಬೇಕು. ಹಂಗಾಗಿ ಊಟ ಮಾಡಿ ಕೇಸಿಂದ ಹೊಲಕ್ಕೆ ಹೋಗೋದದ. ಊಟ ಮಾಡ್ಲಾಕತ್ತೀವಿ, ಊಟ ಮಾಡಮ್ ಬನ್ನಿ. ಊಟ ಮಾಡಿ ಹೊಲಕ್ಕೆ ಹೋಗ್ಬೇಕು. ಶೇಂಗಾದ ಮಿಷಿನ್ ಹಾಕೋದದ. ನೋಡಿ ನಮ್ಮ ಮುತ್ತೆ ಏನಂತಾನ.
ಹಾಯ್ ಗಾಯ್ಸ್, ಇವತ್ತು ಹೊಲ್ದಾಗಿದ್ವಿ. ಶೇಂಗಾ ಮಿಷಿನ್ಗೆ ಹಾಕ್ಬೇಕು, ಬಂಡಿ ಕಟ್ಕೊಂಡು ಹೋಗ್ಬೇಕು. ನೋಡಿ ಬಾ ಬಾ ಕಟ್ಟಬರ್ರಿ ಬಂಡಿ.
ಹಗ್ಗ ಇಲ್ಲ ಅದು.
ನೋಡಿ ಮುತ್ತೆ ಕರಕ್ ಮೇವು ಹಾಕ್ಲಕೈತನ, ಎತ್ತು ಬೆಚ್ಚಕೈತನ, ಹೋಗ್ಬೇಕು ಇವಾಗ. ದಾ ಇಲ್ಲ ಹೇ ಹಾಯ್, ಶೇಂಗಾದ ಮಿಷಿನ್ ಹಾಕಕ್ಕೆ ಹೋಗ್ಬೇಕು. ಬಂಡಿ ಕಟ್ಕೊಂಡು ಹೊಲ ದೂರ ಅದ, ಬ್ಯಾಗಡಿ ಅವು ಎಲ್ಲ ಹೊತ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ.
ನೋಡಕ ದಾಟಕ್ಕಾಗಲ್ಲ ನನಗೆ. ಬಾ
ಇಲ್ಲ ಹೇಳಿ ಹಾಯ್ ಬಾ. ಹಾಂ ಬೇಡ ಬೇಡ.
ಬಾ ಬಾ ಬಾ. ಎಲ್ಲಿ ನೋಡ, ಒಂದು ಕಿಲೋಮೀಟರ್
ಹಾಂ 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 ಮತ್ತೆ ಇದ್ರ ಬಂಡೆಗೆ ಏರ್ಕ್ ಬರ್ಲಕ್ಕ ಅಷ್ಟೇ ಒಂದ್ ನಂಬರನ ಈ ಕಟ್ಟಿನ ಮ್ಯಾಗ ಬರ್ತಾರ ಮ್ಯಾಕ. ಅದಕ್ಕೆ ಕುಂದ್ರಲಕ್ಕೈತೆ ನನಗೆ, ಅದಕ್ಕೆ ಕುಂದ್ರಲಕ್ಕ ಲೇಟ್ ಆಗ್ಲಕೈತದ.
ಕಟ್ಟಿದೆ. ಇದು ಮೊದಲು ಕಟ್ಟಬೇಕು.
ಹಾ
ಕಡ್ತಾನೆ. ಏನು ಸಣ್ಣ ಮೊದಲು ಕಟ್ಟಬೇಕು ಇವು.
ಯಾರು ಹೆಂಗೇನಪ್ಪ ಹೆಂಗೇನ
ಸೇರ್ತಾನೆ ಅದು.
ಬಸಪ್ಪ ಮತ್ತೆ ಮ್ಯಾಗ ಏರ್ ಕುಂತ್ಬಿಟ್ಟದ, ಒಳ್ಕದನ ವಾರೇ ಬಿಡನ ಬಿಡ್ರಿ ಅಂದ. ನೋಡಿ ಗಾಯ್ಸ್, ಇವಾಗ ಹೋಗ್ಬೇಕು, ಮಿಷಿನ್ಗೆ ಹಾಕೋದ. ಒಕ್ಕಡ್ದು ನೋಡಿ ನೀನು. ಹಾಂ ಹಾಂ ಹೊಲಕ್ಕೆ ಹೊಂಟಿವಿ. ಹೊಲ ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಐತಿ. ನೋಡಿ ಹೊಂಟೀವಿ ಮೂವರು. ನಮ್ಮ ಮುತ್ತೆ ನೋಡಿ ಹೆಂಗೆ ಕುಂತ್ಬಿಟ್ಟಲ್ಲ, ಊರ್ ಕಣ್ಣು ಮಾರಿಗೆ ಆಗಿ ಮನ್ಸಿಲ್ಲ ಅಂತ ಹೊಲಕ್ಕೆ ಹೊಲಕ. ನೋಡಿ ಗಾಯ್ಸ್, ನೋಡಿ ಹೊಂಟಿವಿ. ಏ ಹೆಂಗಂಗಮ್ಮ
ಹೆಂಗಡಕ್ಕೆ ಹಿಡ್ಕೊಂಡು ನೋಡಿ ಅಂಜಿಗೆ ಬರ್ತದೆ ನನಗೆ.
ಹಾಂ
ನೀ ಹಿಡ್ಕೊಂಡು ನೋಡಿ ಅಂಜಿಗೆ
ನೋಡಿ ಗಾಯ್ಸ್, ಹೊಂಟಿವಿ.
ಹೊಂಟ ನೋಡ್ರಿ ಗಾಯ್ಸ್, ನೋಡ್ರಿ ಗಾಯ್ಸ್.
ಆ ಕಡೆ ಮಾರಿ ಕುಂತಾನ ಗಾಯ್ಸ್.
ನೆಟ್ ಬಿಡಪ್ಪ ಯಪ್ಪ, ಮುಳ ಫಳ ಹೊಡಿ ಬನ್ನಿ ನೀನು.
ಮುಳ್ಳ ಪಳ್ಳ ಗುಡಿಬೇಡ ಬಿಳಿಸಿಟ್ಟಿ ಪಾಪ ಬಸ್ ಮಿತ್ತನ. ಓ ಇನ್ನ ಎಂಡ್ರ ಮಕ್ಳು ಆಗದ ಅದನ್ನ.
ಮತ್ತೆ ಮುಳ್ಳಗೆ ಬಿಡ್ತೀನಿ ಇಲ್ಲ, ಮುಳ್ಳಗೆ ಬಿಡ್ತೀನಿ.
ಇನ್ನು ಎಂಡ್ರು ಮಾಡ್ಕೋಬೇಕಂಬದ, ಇನ್ನು ಮಕ್ಳು ಆಗ್ಬೇಕಂಬದ ಈಗ.
ಹಾ
ಗಾಯ್ಸ್, ಮಿಷಿನ್ ಅಂತೂ ಬಂದೈತಿ ಹೊಲ್ದಾಗ. ಮಿಷಿನ್ ಡ್ರೈವರು ಊಟ ಮಾಡಕ್ಕೆ ಹೋಗ್ಯಾನ, ಹಂಗಾಗಿ ನಿಂತೀವಿ. ಇವಾಗಲೇ ಹಾಕ್ಬೇಕು ಮಿಷಿನಿ.
ಪೂರ ಬಾರ್ದಾರ ಬಾರ್ದಾರ ಮೂಲಿಗೆ ಮುಟ್ಟಾರ ಪೂರ ಅಲ್ಲಿ.
ದಾಟ್ತದ ಬಾರದ ಮೂಲಿ ಮುಟ್ಟ.
ಐದು ಎಕರೆ, ಐದೂವರೆ ಎಕರೆ ಆರಾಮದ ಹೊಲ.
ಹಾಯ್ ಗಾಯ್ಸ್, ನೋಡಿ ನಾವು ಹೊಲದಲ್ಲಿ ಶೇಂಗಾ ಸುಡಕತ್ತೀವಿ ಇವತ್ತು. ಮುತ್ತೆ ನೋಡಿ ಕಡಿ ತಂದಾನೆ, ಎಂತ ತಂದ ನೋಡಿ ಕಟ್ಟಿಗೆಗೆ. ನೋಡಿ ಶೇಂಗಾ ಸುಡಕೈತನ, ಯಾಕಡೆ ಆರೈತ್ ಮುತ್ತೆ ಅದು. ಹಾಪ ಗಾಯ್ಸ್ ನೋಡಿ ಶೇಂಗಾ ತಿನ್ನಕತ್ತೀವಿ. ಶೇಂಗಾ ಅರ್ಧಕ್ಕೆ ಮರ್ಧ ಸುಟ್ಕೊಂಡು ತಿಂದು ತಿನ್ನಕತ್ತೀವಿ. ಇಲ್ಲಂತ್ರ ಏನು ಮೇವಿಲ್ಲ, ಕಿತ್ಕೊಂಬರ್ಬೇಕಂದ್ರ. ಮುತ್ತೆ ನೋಡಿ ಇವಾಗ ತರ್ತಾನೆ ಎಲ್ಲಟ. ನೋಡಿ ಗಾಯ್ಸ್,
ಇನ್ನೂ ಸುಟ್ಟಿಲ್ಲ,
ಮುತ್ತೇನೋ ಸುಟ್ಟಿಲ್ಲ ಅವು.
ಏನಾಗಿಲ್ಲ. ಸುಡೋ ಸುಡೋಗೈತಿ, ಚಲೋ ಸುಡೋ.
ನೋಡಿ ಗಾಯ್ಸ್.
ತರ್ಬೇಕು ಹೋಗಿ.